Praise God. ಯೇಸು ಕ್ರಿಸ್ತನ ಹೆಸರಿನಲ್ಲಿ ಜಯದ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ನಾನು ಸ್ವಾಗತಿಸ್ತಾ ಇದ್ದೇನೆ. ಬನ್ನಿ, ಇವತ್ತಿನ ದಿನವು ಕರ್ತನಿಂದ ನೇಮಿಸಲ್ಪಟ್ಟಿದೆ. ಇದನ್ನು ನಾವು ಆನಂದ ಪಡೋಣ, ಸಂತೋಷ ಪಡೋಣ. ಸಂತೋಷ ಆನಂದದೊಡನೆ ತಂದೆಯ ದೇವರನ್ನು ನಾವು ಆರಾಧಿಸುವ, ಆತನು ಮಹಿಮೆ ಪಡಿಸುವ, ಆತನು ಘನಪಡಿಸುವ. ಬನ್ನಿ, ನೀವು ಕಷ್ಟ, ಸಂಕಟ, ದುಃಖ, ನೋವು, ಚಿಂತೆಯಲ್ಲಿ, ಬಾಧೆಯಲ್ಲಿ ಅಥವಾ ಯಾವುದೇ ಒಂದು ಪರಿಸ್ಥಿತಿಯಲ್ಲಿ ನೀವು ಹಾದು ಹೋಗಿರುವುದಾದರೆ ಭಯಪಡಬೇಡಿ. ಕರ್ತ ನಿಮ್ಮ ಜೊತೆಯಲ್ಲಿದ್ದುಕೊಂಡು ನಿಮ್ಮನ್ನು ಆದರಿಸ್ತಾನೆ, ಸಂತೈಸ್ತಾನೆ. ಬನ್ನಿ, ನಾವು ಸ್ವಲ್ಪ ಹೊತ್ತು ಒಟ್ಟಾಗಿ ತಂದೆಯ ದೇವರನ್ನು ಆರಾಧಿಸುವ ಮತ್ತು ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡುವ.
ನಿನ್ನ ಕೊಂಡಾಡುವೆ, ನಿನ್ನ ಸ್ತುತಿಸುವೆ, ನಿನ್ನನ್ನೇ ಆರಾಧಿಸುವೆ. ನಿನ್ನ ನಾಮವನ್ನು ನಾನು ಎಂದೆಂದಿಗೂ ಹಾಡಿ ಕೀರ್ತಿಸುವೆ. ನಿನ್ನ ಕೊಂಡಾಡುವೆ, ನಿನ್ನ ಸ್ತುತಿಸುವೆ, ನಿನ್ನನ್ನೇ ಆರಾಧಿಸುವೆ. ನಿನ್ನ ನಾಮವನ್ನು ನಾನು ಎಂದೆಂದಿಗೂ ಹಾಡಿ ಕೀರ್ತಿಸುವೆ. ನನ್ನೆಲ್ಲ ಕಾರ್ಯಗಳಲ್ಲಿ ನಿನ್ನನ್ನೇ ನೋಡುವೆನಾ, ನನ್ನೆಲ್ಲ ಹೆಜ್ಜೆಗಳಲ್ಲಿ ನಿನ್ನನ್ನೇ ಎದುರಿಡುವೆನಾ, ನನ್ನೆಲ್ಲ ಕಾರ್ಯಗಳಲ್ಲಿ ನಿನ್ನನ್ನೇ ನೋಡುವೆನಾ, ನನ್ನೆಲ್ಲ ಹೆಜ್ಜೆಗಳಲ್ಲಿ ನಿನ್ನನ್ನೇ ಎದುರಿಡುವೆನಾ. ನಿನ್ ಪ್ರೀತಿಯಲ್ಲಿ ನಾ ಮುಳುಗಿ ಹರ್ಷಧ್ವನಿಗೈಯುವೆನಾ. ನಿನ್ನಲ್ಲಿ ಎಂದೆಂದು ಹರ್ಷಿಸುತ್ತಾ ಹಾಡಿ ಘನಪಡಿಸುವೆನಾ. ನಿನ್ನ ಕೊಂಡಾಡುವೆ, ನಿನ್ನ ಸ್ತುತಿಸುವೆ, ನಿನ್ನನ್ನೇ ಆರಾಧಿಸುವೆ.
ನಿನ್ನ ನಾಮವನು ನಾನು ಎಂದೆಂದಿಗೂ ಹಾಡಿ ಕೀರ್ತಿಸುವೆ. ನಾ ಹೋಗುವಾಗ ಬರುವಾಗ ನನ್ ಜೊತೆಗಾರನು ನೀ. ಎಲ್ಲ ಸಂದರ್ಭಗಳಲ್ಲಿ ನನ್ನನ್ನು ಕಾಪಾಡಿದೆ ನೀ. ನಾ ಹೋಗುವಾಗ ಬರುವಾಗ ನನ್ ಜೊತೆಗಾರನು ನೀ. ಎಲ್ಲ ಸಂದರ್ಭಗಳಲ್ಲಿ ನನ್ನನ್ನು ಕಾಪಾಡಿದೆ ನೀ. ನಿನ್ನಲ್ಲೇ ಬಲವನ್ನು ಹೊಂದಿ ನನ್ನನ್ನು ಸಂತೈಸಿದೆ ನೀ. ಈ ಲೋಕದಲ್ಲಿ ನಾ ಸಾಗುವಾಗ ನನ್ನ ಆಶ್ರಯವು ನೀ. ನಿನ್ನ ಕೊಂಡಾಡುವೆ, ನಿನ್ನ ಸ್ತುತಿಸುವೆ, ನಿನ್ನನ್ನೇ ಆರಾಧಿಸುವೆ. ನಿನ್ನ ನಾಮವನು ನಾನು ಎಂದೆಂದಿಗೂ ಹಾಡಿ ಕೀರ್ತಿಸುವೆ. ನಿನ್ನ ಕೊಂಡಾಡುವೆ, ನಿನ್ನ ಸ್ತುತಿಸುವೆ, ನಿನ್ನನ್ನೇ ಆರಾಧಿಸುವೆ. ನಿನ್ನ ನಾಮವನು ನಾನು ಎಂದೆಂದಿಗೂ ಹಾಡಿ ಕೀರ್ತಿಸುವೆ, ಹಾಡಿ ಕೀರ್ತಿಸುವೆ, ಹಾಡಿ ಕೀರ್ತಿಸುವೆ.
ಓಕೆ, ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇವತ್ತು ನಾವು ಧ್ಯಾನಕ್ಕೆ ತೆಗೆದುಕೊಂಡಂತಹ ದೇವರ ವಾಕ್ಯದ ಭಾಗ ಮತ್ತಾಯನು ಬರೆದ ಸುವಾರ್ತೆಯಲ್ಲಿ, ಗಾಸ್ಪಲ್ ಆಫ್ ಮ್ಯಾಥ್ಯೂ 24ನೇ ಅಧ್ಯಾಯ 12ನೇ ವಚನ. ಮತ್ತಾಯನು ಬರೆದ ಸುವಾರ್ತೆಯಲ್ಲಿ 24ನೇ ಅಧ್ಯಾಯ 12ನೇ ವಚನ. ಈ ವಚನವನ್ನು ನಾವು ಓದುವ. ಇದಲ್ಲದೆ ಅಧರ್ಮವು ಹೆಚ್ಚಾಗಿರುವುದರಿಂದ ಬಹು ಜನರ ಪ್ರೀತಿಯು ತಣ್ಣಗಾಗಿ ಹೋಗುವುದು. ಮತ್ತಾಯನು ಬರೆದ ಸುವಾರ್ತೆ 24ನೇ ಅಧ್ಯಾಯದಲ್ಲಿ ಯೇಸುನ ಶಿಷ್ಯರು ಒಂದು ಮೂರು ಪ್ರಶ್ನೆಯನ್ನು ಕೇಳ್ತಾರೆ. ಓಕೆ, ನಿನ್ನ ಪ್ರತ್ಯಕ್ಷತೆಗೆ ಯಾವಾಗಾಗುವುದು?
ಅದಕ್ಕೆ ಸೂಚನೆ ಏನು? ಈ ರೀತಿಯಾಗಿ ನಾವು ನೋಡ್ತೀವಿ, ಮೂರು ಪ್ರಶ್ನೆಗಳನ್ನು ಅವರಲ್ಲಿ ಕೇಳ್ತಾರೆ ಯೇಸುವಿನ ಶಿಷ್ಯರು. ಓಕೆ, 24ನೇ ಅಧ್ಯಾಯ 3ನೇ ವಚನದಲ್ಲಿ ನಾವು ಓದ್ತೇವೆ, ಬಳಿಕ ಆತನು ಎಣ್ಣೆ ಮರಗಳ ಗುಡ್ಡದ ಮೇಲೆ ಕೂತಿದ್ದಾಗ ಶಿಷ್ಯರು ಆತನ ಬಳಿಗೆ ಪ್ರತ್ಯೇಕವಾಗಿ ಬಂದು, ಅದು ಯಾವಾಗಾಗುವುದು? ನೀನು ಪ್ರತ್ಯಕ್ಷನಾಗುವುದಕ್ಕೂ ಯುಗದ ಸಮಾಪ್ತಿಗೂ ಸೂಚನೆ ಏನು? ಓಕೆ, ಯೇಸು ಸ್ವಾಮಿ ಅನೇಕ ಸೂಚನೆಗಳನ್ನು ಕೊಡುತ್ತಾನೆ. ಅದು ಯಾವಾಗ ಆಗುವುದು? ಶಿಷ್ಯರು ಕೇಳಿದರು, ಯಾವಾಗ ಆಗ್ತದೆ? ನಂಬರ್ 1. ಎರಡನೇದ್ದು ನಾವು ನೋಡ್ತೇವೆ, ನೀನು ಪ್ರತ್ಯಕ್ಷನಾಗುವುದಕ್ಕೆ ಯುಗದ ಸಮಾಪ್ತಿಗೂ ಸೂಚನೆ ಏನು? ಓಕೆ, ಯಾವಾಗ ಪ್ರತ್ಯಕ್ಷ ಆಗ್ತಿ, ಯಾವಾಗ ಯುಗದ ಸಮಾಪ್ತಿ? ಈ ಪ್ರಶ್ನೆಯನ್ನು ಯೇಸುವಿನ ಶಿಷ್ಯರು ನಾವು ನೋಡ್ತೇವೆ ಕೇಳ್ತಾರೆ. ಆಗ ಯೇಸು ಸ್ವಾಮಿ ಕೆಲವು ಸೂಚನೆಗಳನ್ನು ಅವರಿಗೆ ಕೊಡ್ತಾನೆ. ಪ್ರಿಯರೇ, ಯೇಸು ಸ್ವಾಮಿ ಯಾವ ಡೇಟಿಗೆ ಬರುತ್ತಾನೆ ಅಂತ ಎಕ್ಸಾಕ್ಟ್ಲಿ ನಮಗೆ ಡೇಟ್ ಕೊಡಲಿಲ್ಲ, ಯಾವ ದಿನ ಅಂತ ಹೇಳಲಿಲ್ಲ. ಬಟ್ ಆತನು ನಮಗೆ ಸೂಚನೆಗಳನ್ನು ಕೊಟ್ಟಿದ್ದಾನೆ. ಸೂಚನೆ ನಾವು ನೋಡ್ತೇವೆ, ಒಂದು ಮಳೆ ಬರಲಿಕ್ಕೆ ಇದೆ ಅಂತ ಅನಿಸುವಾಗ, ಜೋರಾದ ಮಳೆ ಬರಲಿಕ್ಕೆ ಇದೆ ಅಂತ ಅನಿಸುವಾಗ ಒಂದು ಪಿರಿ ಪಿರಿ ಮಳೆ ಬರ್ತದೆ, ತುಂತುರು ಮಳೆ ಅಂತ ಹೇಳ್ತಾರೆ. ಅದು ಮಳೆ ಬರುವಾಗ ಒಂದು ಸೂಚನೆ ಏನಂತ ಹೇಳಿದ್ರೆ, ಈಗ ದೊಡ್ಡ ಜೋರಾದ ಮಳೆ ಬರಲಿಕ್ಕೆ ಇದೆ ಅಂತ. ಓಕೆ, ಇಲ್ಲ ಅಂತ ಹೇಳಿದ್ರೆ ಒಂದು ದೊಡ್ಡ ಮೋಡ ಆಗ್ತದೆ. ಆ ಮೋಡ ಆಗುವಾಗ ಒಂದು ಸೂಚನೆ ಬರ್ತದೆ, ಈಗ ದೊಡ್ಡ ಮಳೆ ಬರಲಿಕ್ಕೆ ಇದೆ. ಆಗ ಆ ಸೂಚನೆಯನ್ನು ನೋಡಿ ನೀವು ಇಮ್ಮಿಡಿಯೇಟ್ಲಿ ಎಚ್ಚರಗೊಳ್ಳುತ್ತೀರಿ, ನಿಮ್ಮ ಎಲ್ಲ ಕೆಲಸವನ್ನು ಬಿಡ್ತೀರಿ, ಏನೆಲ್ಲ ನಾರ್ಮಲ್ ಕೆಲಸ ಮಾಡ್ತಾ ಇದ್ದೀರಿ ಎಲ್ಲವನ್ನು ಬಿಟ್ಟು ನೀವು ಪ್ರಿಪೇರ್ ಆಗ್ತೀರಿ ಒಂದೇ ಮನೆಗೆ ಓಡಲಿಕ್ಕೆ. ಇಲ್ಲ ಅಂತ ಹೇಳಿದರೆ ನಿಮ್ಮದು ಯಾವುದೇ ಒಂದು ಬಟ್ಟೆ ಅಥವಾ ಯಾವುದೇ ಒಂದು ಮೆಣಸು, ಕಾಳು ಮೆಣಸು ಅಥವಾ ತೆಂಗಿನಕಾಯಿ ಅಥವಾ ಯಾವುದೇ ಭತ್ತ ಒಣಗಲಿಕ್ಕೆ ಹಾಕಿರುವುದಾದರೆ ಇಮಿಡಿಯೇಟ್ಲಿ ನೀವು ಎಚ್ಚರವಾಗಿದ್ದು ಅದನ್ನು ನೀವು ಮನೆಗೆ ತರುತ್ತೀರಿ ಅಥವಾ ಯಾವುದರಲ್ಲಿ ಆದರೂ ಮುಚ್ಚುತ್ತೀರಿ, ತರ್ಪಲ್ ಹಾಕಿ ಏನಾದರೂ ಮಾಡುತ್ತೀರಿ, ಎಚ್ಚರವಾಗ್ತೀರಿ. ಯಾಕೆ? ನಿಮಗೆ ಸೂಚನೆ ಬರ್ತದೆ. ಅದೇ ರೀತಿ ಯೇಸು ಸ್ವಾಮಿ ತನ್ನ ಯುಗದ ಸಮಾಪ್ತಿಯ ಒಂದು ಸೂಚನೆ, ಕೆಲವು ಸೂಚನೆ ಕೊಟ್ಟ. ಯುದ್ಧಗಳಾಗುವ ಹಾಗಿದೆ, ಯುದ್ಧ ಆಗುವ ಹಾಗಿದೆ ಎಂಬ ಸುದ್ದಿಯನ್ನು ನೀವು ಕೇಳಬೇಕಾಗೋದು. ಕಳವಳ ಪಡದಂತೆ ನೋಡಿಕೊಳ್ಳಿರಿ ಅಂತ ಯೇಸು ಸ್ವಾಮಿ ಹೇಳಿದ. ಕಳವಳ ಪಡದಂತೆ ನೋಡಿಕೊಳ್ಳಿರಿ, ಗಾರ್ಡ್ your spirit. ಯಾಕಂದರೆ ಅನೇಕ ನ್ಯೂಸ್ಗಳು ಬರ್ತವೆ. ಆ ನ್ಯೂಸ್ಗಳ ಮಧ್ಯದಲ್ಲಿ ನಮ್ಮ ಆತ್ಮವನ್ನು ನಾವು ಕಾಪಾಡುವಂಥದ್ದು very very important. Praise God. ನಿಮ್ಮ ಆತ್ಮದಲ್ಲಿ ನೀವು ಭಯವನ್ನು ತುಂಬಿಸ್ಬೋದು, ನಿಮ್ಮ ಆತ್ಮದಲ್ಲಿ ನೀವು ನಂಬಿಕೆಯನ್ನು ತುಂಬಿಸ್ಬೋದು. ಈ ರೂಮರ್ಸ್ಗಳು ಕೇಳಲ್ಪಡ್ತವೆ ಅನೇಕ.
ಓಕೆ, ಯುದ್ಧ ಆಗುವಾಗಿದೆ, ಭೂಕಂಪಗಳಾಗುವಾಗಿದೆ ಎಂಬ ಸೂಚನೆಗಳು ಬರ್ಬೋದು. But overcome the world is our faith. ಲೋಕವನ್ನು ಜಯಿಸುವುದಂದರೆ ಅದು ನಮ್ಮ ನಂಬಿಕೆ. ಲೋಕವನ್ನು ಜಯಿಸುವುದಂದರೆ ಅದು ನಮ್ಮ ನಂಬಿಕೆ. ನಂಬಿಕೆ ಮತ್ತು ಭಯ ಯಾವಾಗಲೂ ಅಪೋಸಿಟ್. ನಂಬಿಕೆ ಇಲ್ಲದೆ ಯಾರು ದೇವರನ್ನು ಮೆಚ್ಚಿಸಲಿಕ್ಕೆ ಆಗುವುದಿಲ್ಲ. ಭಯ ಇಲ್ಲದೆ ಯಾರು ಸೈತಾನನ್ನು ಮೆಚ್ಚಿಸಲಿಕ್ಕೆ ಆಗುವುದಿಲ್ಲ. ಭಯ ಎಂಬುವಂಥದ್ದು ಸೈತಾನಿಗೆ ನೀವು ಕೊಡುವಂಥ ಅಪರ್ಚುನಿಟಿ. ಭಯದ ಮೂಲಕ ನೀವು ಸೈತಾನಿಗೆ ಡೋರನ್ನು ಓಪನ್ ಮಾಡುತ್ತೀರಿ. ಭಯ ಹೇಗೆ ಬರುತ್ತದೆ? ನೀವು ವಾಕ್ಯದ ವಿರುದ್ಧವಾದ ಸಂಗತಿಗಳನ್ನು, ನ್ಯಾಚುರಲ್ ಸಂಗತಿಗಳನ್ನು ಕೇಳಿದಾಗ, ಪುನಃ ಪುನಃ ಕೇಳಿದಾಗ ನಿಮ್ಮಲ್ಲಿ ಭಯ ಸ್ಟಾರ್ಟ್ ಆಗ್ತದೆ, ಕಳವಳ ಸ್ಟಾರ್ಟ್ ಆಗ್ತದೆ. ನೀವು ಯಾವುದಕ್ಕೆ ಭಯ ಪಡ್ತೀರೋ ಅದು ತಪ್ಪದೆ ಬರುತ್ತದೆ. Fear will open the door for the manifestation. ಯೋಬನ ಗ್ರಂಥದಲ್ಲಿ ನಾವು ನೋಡ್ತೇವೆ, 23ನೇ ಅಧ್ಯಾಯ 25ನೇ ವಚನದಲ್ಲಿ, 24, 25ನೇ ವಚನ, ಯೋಬನು ಹೇಳ್ತಾನೆ, ಭಯ ಹುಟ್ಟಿದೊಡನೆ ಆಪತ್ತು ಸಂಭವಿಸುವುದು. ನಾನು ಯಾವುದಕ್ಕೆ ಭಯಪಡ್ತೇನೋ ಅದು ತಪ್ಪದೆ ಬರುವುದು. ಓಕೆ, ನಾವು ಆ ವಚನವನ್ನು ಬೇಕಾದರೆ ಓದುವ. ಯೋಬನ ಗ್ರಂಥ 3ನೇ ಅಧ್ಯಾಯ 25ನೇ ವಚನ ನಾನು ಓದ್ತೇನೆ. ನನಗೆ ಭಯವು ಹುಟ್ಟಿದೊಡನೆ ಆಪತ್ತು ಸಂಭವಿಸುವುದು, ನಾನು ಯಾವುದಕ್ಕೆ ಹೆದರುತ್ತೇನೋ ಅದು ತಪ್ಪದೆ ಬರುವುದು. ನನಗೆ ಭಯ ಯಾವಾಗ ಹುಟ್ಟುತ್ತದೆ ಆಗ ನನಗೆ ಆಪತ್ತು ಸಂಭವಿಸುತ್ತದೆ. ನಾನು ಯಾವುದಕ್ಕೆ ಹೆದರುತ್ತೇನೋ, ಯಾವ ವಿಷಯಕ್ಕೆ ನೀವು ಹೆದರ್ತಾ ಇದ್ದೀರಿ? ವ್ಯಾಧಿಗೆ ಹೆದರ್ತಾ ಇದ್ದೀರಾ, ಅಥವಾ ಮರಣಕ್ಕೆ ಹೆದರ್ತಾ ಇದ್ದೀರಾ, ಕ್ಯಾನ್ಸರ್ಗೆ ಹೆದರ್ತಾ ಇದ್ದೀರಾ, ಕೊರತೆಗೆ ಹೆದರ್ತಾ ಇದ್ದೀರಾ, ಅಥವಾ ಯಾರನ್ನು ಕಳಕೊಳ್ಳುವಂಥ ಭಯ ಹೆದರ್ತಾ ಇದ್ದೀರಾ? ಆ ಒಂದು ಸಂಗತಿ ಏನು ಮಾಡ್ತಂತ ಹೇಳಿದರೆ ಮ್ಯಾನಿಫೆಸ್ಟೇಷನ್ಗೆ ಕಾರಣ ಆಗ್ತದೆ. ಮ್ಯಾನಿಫೆಸ್ಟೇಷನ್ಗೆ ಕಾರಣ ಆಗ್ತದೆ. ಭಯ ಎಂಬುವಂಥದ್ದು ಅದು ಸ್ಪಿರಿಚುವಲ್ ವರ್ಲ್ಡಲ್ಲಿ ನಾವು ನೋಡ್ತೇವೆ, ಯೋಬನ ಸುತ್ತಲೂ ಬೇಲಿ ಇತ್ತು, ರೈಟ್? ಯೋಬನಿಗೆ ಒಂದು ಭಯ ಸ್ಟಾರ್ಟ್ ಆಯಿತು. ಏನಂತ ಹೇಳಿದ್ರೆ, ತನ್ನ ಮಕ್ಕಳು ದೇವರನ್ನು ದೂಷಿಸಿ ಶಪಿಸುವರು ಅಂತ, ದೇವರನ್ನು ದೂಷಿಸಿ ಶಪಿಸುವರು ಅಂತ, ದೇವರು ದೂಷಣೆ ಮಾಡ್ತಾರೆ ಅಂತ ಅವನಿಗೆ ಭಯ ಸ್ಟಾರ್ಟ್ ಆಯಿತು. ಯಾವಾಗ ಅವನಿಗೆ ಭಯ ಸ್ಟಾರ್ಟ್ ಆಯಿತು, ನಾವು ನೋಡ್ತೇವೆ ನ್ಯಾಚುರಲ್ ವರ್ಲ್ಡಲ್ಲಿ ಆ ಕಸ್ದಿಯರು ಅವರೆಲ್ಲರೂ ಏನಾಗಿದ್ದರು ಅಂತ ಹೇಳಿದರೆ ಸಮಾಧಾನವಾಗಿದ್ದರು. ನೆರೆ ಮನೆಯವರು, ನೆರೆ ಊರಿನವರು ಎಲ್ಲರೂ ಸಮಾಧಾನವಾಗಿದ್ದರು. ಯಾವಾಗ ಭಯ ಹುಟ್ಟಿತ್ತು ಆಗ ನಾವು ನೋಡ್ತೇವೆ ಎಲ್ಲ ವೈರಿಗಳಾಗಿ ಮಾರ್ಪಟ್ಟರು. ನಾವು ನೋಡ್ತೇವೆ ಭಯದ ರಿಸಲ್ಟ್ ಏನಾಯಿತು ಅವನ ಜೀವಿತದಲ್ಲಿ. ನಾವು ನೋಡ್ತೇವೆ ಯೋಬನ ಗ್ರಂಥ 1ನೇ ಅಧ್ಯಾಯ 13ನೇ ವಚನ, ಒಂದಾನೊಂದು ದಿವಸದಲ್ಲಿ ಯೋಬನ ಗಂಡು ಮಕ್ಕಳು ಹಿರಿಯವನ ಮನೆಯಲ್ಲಿ ಉಂಡು ಕುಡಿಯುತ್ತಿರುವಾಗ ಒಬ್ಬ ದೂತನು ಯೋಬನ ಬಳಿಗೆ ಬಂದು, ನಿನ್ನ ಎತ್ತುಗಳು ಉಳುತ್ತಾ ಅವುಗಳ ಹತ್ತಿರ ಕತ್ತೆಗಳು ಮೇಯುತ್ತಾ ಇರುವಲ್ಲಿ ಶೇಬಾದವರು ಅವುಗಳ ಮೇಲೆ ಬಿದ್ದು ಹೊಡೆದುಕೊಂಡು ಹೋದರು.
ಶೇಬಾದವರು ಅವುಗಳ ಮೇಲೆ ಬಿದ್ದು ಹೊಡೆದುಕೊಂಡು ಹೋದರು. ಇದಲ್ಲದೆ ಆಳುಗಳನ್ನು ಕತ್ತಿಯಿಂದ ಸಂಹರಿಸಿದರು. ಯಾಕೆ ಈ ವ್ಯಕ್ತಿಗಳು ಸಮಾಧಾನವಾಗಿದ್ದರು, ಒಮ್ಮೆಲೆ ವೈರಿಗಳಾಗಿ ಎದ್ದರು? Because of fear. ಯೋಬನ ಭಯ ಅದು ಸ್ಪಿರಿಚುವಲ್ ವರ್ಲ್ಡಲ್ಲಿ ಅದು ವರ್ಕ್ ಆಯಿತು. ನ್ಯಾಚುರಲ್ ವರ್ಲ್ಡಲ್ಲಿ ಆ ವ್ಯಕ್ತಿಗಳನ್ನು ಎಬ್ಬಿಸಿದರು. ಇದಲ್ಲದೆ ಆಳುಗಳನ್ನು ಕತ್ತಿಯಿಂದ ಸಂಹರಿಸಿದರು. ತಿಳಿಸುತ್ತಿರುವ ನಾನೊಬ್ಬನೇ ತಪ್ಪಿಸಿಕೊಂಡು ಉಳಿದಿದ್ದೇನೆ ಎಂದು ಹೇಳಿದನು. 16ನೇ ವಚನ, ಅವರು ಮಾತನಾಡುತ್ತಿರುವಾಗಲೇ ಮತ್ತೊಬ್ಬನು ಬಂದು, ದೇವರ ಬೆಂಕಿ ಆಕಾಶದಿಂದ ಬಿದ್ದು ಕುರಿಗಳನ್ನು ಆಳುಗಳನ್ನು ದಹಿಸಿ ನುಂಗಿಬಿಟ್ಟಿದೆ, ಇದನ್ನು ತಿಳಿಸುತ್ತಿರುವ ನಾನೊಬ್ಬನೇ ತಪ್ಪಿಸಿಕೊಂಡು ಉಳಿದಿದ್ದೇನೆ ಅಂದನು. ದೇವರ ಬೆಂಕಿ ಬಿತ್ತು ಅಥವಾ ಬಾಂಬ್ ಬಿತ್ತು, ಯಾವುದೇ ಸಂಗತಿ ಬಿತ್ತು. ಇಲ್ಲಿ ಬರೆಯುವಾಗ ಬರೀತಾನೆ ದೇವರ ಬೆಂಕಿ ಅಂತ. ಇದು ದೇವರು ಕಳಿಸಿದಲ್ಲ ಬೆಂಕಿ, ಇದು ಬರೆಯುವಾತನ ಅಭಿಪ್ರಾಯ. ದೇವರು ಬೆಂಕಿ ಕಳಿಸ್ದಲ್ಲ. ಸ್ಪಿರಿಚುವಲ್ ವರ್ಲ್ಡಲ್ಲಿ ಏನಾಯಿತು? ಸ್ಪಿರಿಚುವಲ್ ವರ್ಲ್ಡಲ್ಲಿ, ಆತ್ಮಿಕ ಲೋಕದಲ್ಲಿ ಏನಾಯಿತು ಅಂತ ಹೇಳಿದರೆ ನಾವು ನೋಡ್ತೇವೆ, ಅಲ್ಲಿ ಒಂದಾನೊಂದು ದಿವಸ ದೇವರ ಸನ್ನಿಧಾನದಲ್ಲಿ ಕೂಡಿ ಬರಲು, ದೇವದೂತರು ಕೂಡಿ ಬರಲು ಆಪಾದಕ ದೂತನು ಅವರ ಒಟ್ಟಿಗೆ ಬಂದನು. ದೇವರ ಹತ್ರ ಕೇಳಿದ, ಎಲ್ಲಿಂದ ಬಂದಿ? ನಾನು ಭೂಲೋಕದಲ್ಲೆಲ್ಲ ತಿರುಗಿ ಅಲ್ಲಲ್ಲಿ ಇದ್ದುಕೊಂಡು ಬಂದೆನು. ನನ್ನ ಸೇವಕನಾದ ಯೋಬನ ಮೇಲೆ ಗಮನವಿಟ್ಟಿ? ಹೌದು, ನಾನು ಗಮನವಿಟ್ಟೆ. ಅದಕ್ಕೆ ದೇವರು ಹೇಳ್ತಾನೆ, ಅವನು ಭಕ್ತನು, ಕೆಟ್ಟದನ್ನು ನಿರಾಕರಿಸುವವನು, ಅವನಿಗೆ ಸಮಾನನು ಭೂಲೋಕದಲ್ಲಿ ಯಾರು ಇಲ್ಲ ಅಂತ. ಅದಕ್ಕೆ ಸೈತಾನ್ ಹೇಳ್ತಾನೆ, ಯೋಬನು ನಿನ್ನ ಮೇಲೆ ಭಯಭಕ್ತಿಯನ್ನು ಇಟ್ಟಿದ್ದಾನೆ, ಲಾಭವಿಲ್ಲದೆ ಇಟ್ಟಿದ್ದಾನೆ. ನೀನು ಅವನಿಗೂ ಅವನ ಮನೆಗೂ ಅವನ ಸ್ವಾಸ್ಥ್ಯಕ್ಕೂ ಬೇಲಿಯನ್ನು ಹಾಕಿದ್ದಿ, ಅವನು ಕೈ ಹಾಕಿದ ಕೆಲಸವನ್ನು ನೀನು ಸಫಲಪಡಿಸ್ತಿ. ನೆಕ್ಸ್ಟ್ ದೇವರು ಹೇಳ್ತಾನೆ, ಅವನು ನಿನ್ನ ಕೈಯಲ್ಲಿದ್ದಾನೆ. ನೋಡು, ಅವನು ನಿನ್ನ ಕೈಯಲ್ಲಿದ್ದಾನೆ. ಇಲ್ಲಿ ಸೈತಾನ್ನ ಕೈಯಲ್ಲಿ ಆ್ಯಕ್ಚುಲಿ ದೇವರು ಕೊಟ್ಟದಲ್ಲ, ನಾನು ಕೊಡ್ತೇನೆ ನಿನ್ನ ಕೈಯಲ್ಲಿ ಅಂತ ಹೇಳಿಲ್ಲ. ನೋಡು, ಅವನು ನಿನ್ನ ಕೈಯಲ್ಲಿದ್ದಾನೆ. ಯಾಕಂದರೆ ಫಿಯರ್, ವರಿ, ಚಿಂತೆಗಳು ನಿನ್ನನ್ನು ತನ್ನಷ್ಟಕ್ಕೆ ಗೊತ್ತಿಲ್ಲದ ರೀತಿಯಲ್ಲಿ ಸ್ಪಿರಿಚುವಲ್ ವರ್ಲ್ಡಲ್ಲಿ ನಿನ್ನ ಸ್ವಾಸ್ಥ್ಯವನ್ನು, ನಿನ್ನ ಮಕ್ಕಳನ್ನು ನೀನು ಸೈತಾನ ಕೈಗೆ ಶಿಫ್ಟ್ ಮಾಡುತ್ತೆ. ಅದಕ್ಕೆ ಬೈಬಲ್ ಹೇಳುತ್ತದೆ, ಯಾವ ಸಂಬಂಧವಾಗಿಯೂ ಚಿಂತೆ ಮಾಡಬೇಡ್ರಿ, ಚಿಂತೆ ಮಾಡಬೇಡ್ರಿ. ನಿಮ್ಮನ್ನು ದೇವರ ತ್ರಾಣವುಳ್ಳ ಹಸ್ತದ ಕೆಳಗೆ ತಗ್ಗಿಸಿಕೊಳ್ಳ್ರಿ, ತಗ್ಗಿಸಿಕೊಳ್ಳ್ರಿ. ತಗ್ಗಿಸಿಕೊಳ್ಳುವುದಂದರೆ ದೇವರ ವಾಕ್ಯದ ಮೇಲೆ ನಮ್ಮ ನಂಬಿಕೆ. Praise God. ದೇವರ ಮೇಲೆ ನಮ್ಮ ಟ್ರಸ್ಟ್. ನ್ಯಾಚುರಲ್ ವರ್ಲ್ಡಲ್ಲಿ ಎಲ್ಲ ಯುದ್ಧ ಆಯಿತು, ವಾರ್ ಆಯಿತು, ನಾವು ನೋಡ್ತೇವೆ. ಯಾಕೆ? It the fear. ಅದಕ್ಕೆ ಯೋಬನು ಹೇಳುತ್ತಾನೆ, ಭಯ ಹುಟ್ಟಿದೊಡನೆ ನನಗೆ ಆಪತ್ತು ಸಂಭವಿಸಿತು. ನಾನು ಯಾವುದಕ್ಕೆ ಭಯಪಡುತ್ತೇನೋ ಅದು ತಪ್ಪದೆ ಬರುತ್ತದೆ. ಇಲ್ಲಿ ಯೇಸುವಿನ ಶಿಷ್ಯರು ನಾವು ನೋಡ್ತೇವೆ, ಅಲ್ಲಿ ಕೇಳ್ತಾ, ಅದು ಯಾವಾಗ ಆಗುವುದು? ನಿನ್ನ ಪ್ರತ್ಯಕ್ಷತೆಗೂ ಮತ್ತು ಯುಗ ಸಮಾಪ್ತಿಗೂ ಸೂಚನೆ ಏನು ಅಂತ ಯೇಸು ಸ್ವಾಮಿ ಆತನ ಶಿಷ್ಯರು ಕೇಳ್ತಾರೆ. ಅದಕ್ಕೆ ಯೇಸು ಸ್ವಾಮಿ ಉತ್ತರ ಕೊಡ್ತಾನೆ. ನಾವು ಪುನಃ ಮತ್ತಾಯನ ಸುವಾರ್ತೆಯಲ್ಲಿ ನಿಮಗೋಸ್ಕರ ಓದ್ತೇನೆ. I will read for you. 24ನೇ ಅಧ್ಯಾಯ 4ನೇ ವಚನ. ಯೇಸು ಅವರಿಗೆ ಉತ್ತರವಾಗಿ ಹೇಳಿದ್ದೇನೆಂದರೆ, ಯಾರಾದರೂ ನಿಮ್ಮನ್ನು ಮೋಸಗೊಳಿಸಾರು ನೋಡಿಕೊಳ್ಳಿರಿ. ಯಾರಾದರೂ ನಿಮ್ಮನ್ನು ಮೋಸಗೊಳಿಸಾರು ನೋಡಿಕೊಳ್ಳ್ರಿ. ಓಕೆ, ನಿಮ್ಮನ್ನು ಮೋಸಗೊಳಿಸಾರು ನೋಡಿಕೊಳ್ಳ್ರಿ. ಮೋಸ ಕೆಲವೊಮ್ಮೆ ಬೋಧನೆಯಿಂದ ಬರ್ಬೋದು, ಮೋಸ ಜನರಿಂದ ಬರ್ಬೋದು, ಡಿಸೆಪ್ಷನ್ ಬರ್ಬೋದು. ಓಕೆ, ಮೋಸಗೊಳಿಸದಂತೆ ನಿಮ್ಮನ್ನು ನೀವು ಪ್ರೊಟೆಕ್ಟ್ ಮಾಡುವಂಥದ್ದು ವೆರಿ ವೆರಿ ಇಂಪಾರ್ಟೆಂಟ್. ಯಾಕಂದರೆ ಅನೇಕರು ಬಂದು ನನ್ನ ಹೆಸರನ್ನು ಎತ್ತಿಕೊಂಡು ನಾನು ಕ್ರಿಸ್ತನು, ನಾನು ಕ್ರಿಸ್ತನು ಎಂದು ಹೇಳಿ ಎಷ್ಟೋ ಜನರನ್ನು ಮೋಸಗೊಳಿಸುವರು. ಇದಲ್ಲದೆ ಯುದ್ಧಗಳಾಗುವುದನ್ನು, ಯುದ್ಧ ಆಗುವ ಹಾಗಿದೆ ಎಂಬ ಸುದ್ದಿಗಳನ್ನು ನೀವು ಕೇಳಬೇಕಾಗುವುದು. ರೈಟ್? ಕೇಳಬೇಕಾಗುವುದು. ಕೇಳಿದರಿಂದ ಒಂದೇ ನಂಬಿಕೆ ಬರ್ತದೆ, ಒಂದೇ ಭಯ ಬರ್ತದೆ. ಕೇಳಬೇಕಾಗುವುದು. ಕಳವಳ ಪಡದಂತೆ ನೋಡಿಕೊಳ್ಳಿರಿ, ಯಾಕಂದರೆ ಹಾಗಾಗುವುದು ಅಗತ್ಯ. ಆದರೆ ಇದು ಇನ್ನೂ ಅಂತ್ಯಕಾಲವಲ್ಲ. Praise God. ಯುದ್ಧಗಳಾಗುವಾಗಿದೆ, ಯುದ್ಧ ಆಗುವಾಗಿದೆ ಎಂಬ ಸುದ್ದಿಯನ್ನು ನೀವು ಕೇಳಬೇಕಾಗುವುದು. ಕಳವಳ ಪಡದಂತೆ ನೋಡಿಕೊಳ್ಳ್ರಿ. ಕಳವಳ ಏನು ಮಾಡುತ್ತೆ ಅಂತ ಹೇಳಿದರೆ ಅದು ಮ್ಯಾನಿಫೆಸ್ಟೇಷನ್ಗೆ ತರುತ್ತದೆ. This the time of the church. ಇದು ಸಭೆಯ ಕಾಲ. ಸಭೆ ಆಡಳಿತ ಮಾಡುತ್ತದೆ, ಸಭೆ ದೊರೆತನ ಮಾಡುತ್ತದೆ. ಭೂಲೋಕದಲ್ಲಿಯೂ ಪರಲೋಕದಲ್ಲಿ ಎಲ್ಲ ಅಧಿಕಾರ ಯೇಸು ಸ್ವಾಮಿ ಹೇಳಿದ ನನಗೆ ಕೊಡಲ್ಪಟ್ಟಿದೆ. ಆದ್ದರಿಂದ ನೀವು ಹೊರಟು ಹೋಗಿ ನನ್ನ ಶಿಷ್ಯರನ್ನಾಗಿ ಮಾಡಿರಿ. ಆ ಅಧಿಕಾರವನ್ನು ಯೇಸು ಸ್ವಾಮಿ ಪರಲೋಕಕ್ಕೆ ಕೊಂಡೋಗಲಿಲ್ಲ, ಆ ಅಧಿಕಾರವನ್ನು ಆತನು ಸಭೆಗೆ ಕೊಟ್ಟು ಹೋಗಿದ್ದಾನೆ. ಓಕೆ, ಇಲ್ಲಿ ಅನೇಕ ಸೂಚನೆಗಳನ್ನು ಕೊಡುತ್ತಾನೆ. ಅದರಲ್ಲಿ ಇನ್ನೊಂದು ಸೂಚನೆ ನಾವು ಮೇನ್ ಥೀಮ್ ಆಗಿ ಇವತ್ತಿನ ವಚನ ನಾವು ಧ್ಯಾನಕ್ಕೆ ತೆಗೆದದ್ದು 24ನೇ ಅಧ್ಯಾಯ 12 ವಚನ. ಅಧರ್ಮವು ಹೆಚ್ಚಾಗಿರುವುದರಿಂದ ಬಹು ಜನರ ಪ್ರೀತಿಯು ತಣ್ಣಗಾಗುವುದು. ಈ ಸೂಚನೆ. ಅಧರ್ಮ, ಈವಿಲ್ will increase. ಇವತ್ತು ಅಧರ್ಮ ಹೆಚ್ಚಾಗ್ತಾ ಇದೆ, ಅಧರ್ಮ ಹೆಚ್ಚಾಗ್ತಾ ಇದೆ. ಯಾಕಂತ ಹೇಳಿದ್ರೆ this the last days. ಅನೇಕರ ಪ್ರೀತಿ ತಣ್ಣಗಾಗೋದು. ಓಕೆ, ಯೇಸುವನ್ನು ರಕ್ಷಕನು ಒಡೆಯನೆಂದು ಅಂಗೀಕಾರ ಮಾಡಿದ ನಿಮ್ಮ ಒಳಗೆ ದೇವರು ಧಾರಾಳವಾದ ಪ್ರೀತಿ ರಸವನ್ನು ಸುರಿಸ್ತಾನೆ. ಪ್ರೀತಿ ಸ್ವರೂಪಿಯಾದ ದೇವರಿಗೆ ನಾವು ಪ್ರೀತಿಯ ಮಕ್ಕಳಾಗಿ ನೀವು ಹುಟ್ಟಿದ್ದೀರಿ. ಪ್ರೀತಿಯಲ್ಲಿ ನಡೆಯಲಿಕ್ಕೆ ಆಗ್ತದೆ ಯಾವಾಗ ಒಬ್ಬ ವ್ಯಕ್ತಿ ಆತ್ಮಿಕವಾಗಿ ಆತನು ಪ್ರಜ್ವಲಿಸಿದಾಗ. ಅಪೊಸ್ತಲ ಪೌಲ್ ಹೇಳ್ತಾನೆ, ಕ್ರಿಸ್ತನ ಪ್ರೀತಿಯು ನನ್ನನ್ನು ಒತ್ತಾಯ ಮಾಡ್ತಾ ಇದೆ.
ದೇವರ ಪ್ರೀತಿ ನಿನ್ನನ್ನು ಒತ್ತಾಯ ಮಾಡಿದರೆ ನೀನು ಸುಮ್ಮನೆ ಇರುವುದಿಲ್ಲ. ನೀನು ಪ್ರಾರ್ಥನೆ ಮಾಡುತ್ತಿ, ನೀನು ಸುವಾರ್ತೆಯನ್ನು ಇತರಿಗೆ ಹೇಳುವ ಅಥವಾ ದೇವರ ರಾಜ್ಯವನ್ನು ಸಾರುವಂಥ, ಸುವಾರ್ತೆಯನ್ನು ಸಾರುವಂಥ ಕೆಲಸದಲ್ಲಿ ನೀನು ಸಕ್ರಿಯ ಆಗುತ್ತೆ. ಓಕೆ, ಇಲ್ಲಿ ಪ್ರೀತಿ ತಣ್ಣಗಾಗುವುದಂತ ಹೇಳಿದರೆ ಜನರು ಪ್ರಾಪಂಚಿಕರಾಗುತ್ತಾರೆ, the worldly ಆಗಿಬಿಡುತ್ತಾರೆ. ಹಾಗಾದರೆ ಆತ್ಮದಲ್ಲಿ ಅವರು ಮಲಗುತ್ತಾರೆ. ಒಂದು ಕಾಲದಲ್ಲಿ ಕ್ರಿಸ್ತನಿಗೋಸ್ಕರ ಉರಿಯುವಂಥ ವ್ಯಕ್ತಿ, ಒಂದು ಕಾಲದಲ್ಲಿ ಕ್ರಿಸ್ತನಿಗೋಸ್ಕರ ಪ್ರಾರ್ಥನೆ ಮಾಡುವಂಥ ವ್ಯಕ್ತಿ, ಕ್ರಿಸ್ತನ ಸಾಕ್ಷಿಗೋಸ್ಕರ ನಿಂತಂಥ ವ್ಯಕ್ತಿ ಇವತ್ತು ಲೌಕಿಕ ಆಗಿ ಹೋಗಿದ್ದಾರೆ, ಪ್ರಾಪಂಚಿಕ ಆಗಿ ಹೋಗಿದ್ದಾರೆ. ಅನೇಕರ ಅಧರ್ಮವು ಹೆಚ್ಚಾಗಿರುವುದರಿಂದ ಅನೇಕರ ಪ್ರೀತಿಯು ತಣ್ಣಗಾಗುವುದು. ಇವತ್ತು ಕ್ರಿಸ್ತನಿಗೋಸ್ಕರ ಇರುವಂಥ ಪ್ರೀತಿ ಅನೇಕರು ತಣ್ಣಗಾಗಿದೆ. ಅನೇಕರು ಒಂದು ಕಾಲದಲ್ಲಿ ಉರಿಯುತ್ತಿದ್ದವರು ಇವತ್ತು ಚೌಲಿಯಾಗಿ ಬಿಟ್ಟಿದ್ದಾರೆ, ತಣ್ಣಗಾಗಿ ಬಿಟ್ಟಿದ್ದಾರೆ. ಪ್ರೇರೆ, ಕ್ರಿಸ್ತನಿಗೋಸ್ಕರ ಇರುವಂತಹ ಪ್ರೀತಿ, ಕ್ರಿಸ್ತನಿಗೋಸ್ಕರ ಇರುವಂತಹ ಬೆಂಕಿ ನಿಮ್ಮ ಹೃದಯದಲ್ಲಿ ಯಾವಾಗಲೂ ಉರಿಯಲಿ. ಯೇಸು ಸ್ವಾಮಿ ಹೇಳಿದ, ನಿಮ್ಮ ನಡುಗಳು ಯಾವಾಗಲೂ ಕಟ್ಟಿರಲಿ, ನಿಮ್ಮ ದಿವಿಟಿಗೆಗಳು ಯಾವಾಗಲೂ ಉರಿಯಲಿ ಅಂತ ವಾಕ್ಯ ಹೇಳ್ತದೆ. Praise God. ಪ್ರೇರೆ, ಒಂದು ವೇಳೆ ನೀವು ತಣ್ಣಗಾಗಿದ್ದರೆ, ಮೊದಲು ಏನು ಮಾಡ್ತಾ ಇದ್ದೀರಿ ಅದನ್ನು ಮಾಡದಿದ್ದರೆ ಪುನಃ ನೀವು ನಿಮ್ಮ ಜೀವಿತವನ್ನು ಕಮಿಟ್ ಮಾಡಿರಿ. ಒಂದು ಕಾಲದಲ್ಲಿ ಬೈಬಲನ್ನು ಓದ್ತಾ ಇದ್ದೀರಿ, ಈಗ ಸತ್ಯವೇದ ಓದದೆ ಎಷ್ಟು ತಿಂಗಳಾಗಿ ಹೋಗಿದೆ. ಕೆಲವರು ಫೆಲೋಶಿಪ್ಪಲ್ಲಿ ಸೇರ್ತಾ ಇದ್ದೀರಿ, ಈಗ ಫೆಲೋಶಿಪ್ಪಲ್ಲಿ ಸೇರಲಿಕ್ಕೆ ಟೈಮ್ ಇಲ್ಲ. ಯಾಕಂದರೆ ಫುಲ್ ನಿಮ್ಮ ಕೆಲಸ, ಬಿಸ್ನೆಸ್, ಈ ವಿಷಯದಲ್ಲಿ ಅನೇಕರು ಬ್ಯುಸಿ ಆಗಿದ್ದಾರೆ. ಪ್ರೇರೆ, ನೀವು ಆತ್ಮಿಕ ಜೀವಿತವನ್ನು ಮೇಂಟೈನ್ ಮಾಡೋದಾದರೆ, ಕ್ರಿಸ್ತನಿಗೋಸ್ಕರ ನೀವು ಇರುವುದಾದರೆ ಉಳಿದೆಲ್ಲ ಸಂಗತಿಗಳು ಸೆಟಲ್ ಆಗ್ತವೆ. ದೇವರು ನಿಮ್ಮನ್ನು ಅಭಿವೃದ್ಧಿಪಡಿಸ್ತಾನೆ. ದೇವರು ನಿಮಗೊಂದು ಸ್ಥಾನವನ್ನು ಕೊಟ್ಟಿದ್ದಾನೆ. ಯಾಕೆ ಕೊಟ್ಟಿದ್ದಾನೆ? ಯಾಕಂತ ಹೇಳಿದ್ರೆ ಕ್ರಿಸ್ತನ ದೇಹದ ಅಭಿವೃದ್ಧಿಗೋಸ್ಕರ. ಕ್ರಿಸ್ತನ ದೇಹದಲ್ಲಿ ಇರುವ ಕಾರಣ, ಕ್ರಿಸ್ತನ ದೇಹದಲ್ಲಿ ದೇವರು ನಿನ್ನ ಇಟ್ಟ ಕಾರಣ, ನೀನು ಕ್ರಿಸ್ತನ ದೇಹದ ಅಭಿವೃದ್ಧಿಗೋಸ್ಕರ ನೀನು ಉರಿಬೇಕು, ನೀನು ಪ್ರಯಾಸ ಪಡಬೇಕು. ಕರ್ತನಲ್ಲಿ ಪಟ್ಟ ಪ್ರಯಾಸವು ಅದು ವ್ಯರ್ಥವಾಗುವುದಿಲ್ಲವೆಂದು ತಿಳಿದು ಅದನ್ನು ಮತ್ತಷ್ಟು ಮಾಡಿರಿ ಅಂತ ವಾಕ್ಯ ಹೇಳ್ತದೆ. ನಿನ್ನನ್ನು ನೀವು ಚೆಕ್ ಮಾಡಿರಿ, ನಿಮ್ಮ ಪ್ರೀತಿ ತಣ್ಣಗಾಗಿದೆಯೋ? ಕ್ರಿಸ್ತನಿಗೋಸ್ಕರ ಇದ್ದಂಥ ಯಥಾರ್ಥ ಭಕ್ತಿ ಅದು ತಣ್ಣಗಾಗಿ ಹೋಗಿದೆಯೋ? ಅದು ಕ್ರಿಸ್ತನಿಗೋಸ್ಕರ ನೀವು ಆತ್ಮಗಳನ್ನು ಆದಾಯ ಮಾಡುವಂಥದ್ದು ಅದರಲ್ಲಿ ತಣ್ಣಗಾಗಿದ್ದಿರೋ? ಅಥವಾ ಕೇವಲ ನೀವು ಕೆಲಸ ಮಾಡ್ತಾ ಇದ್ದೀರಿ, ನಿಮ್ಮ ಕುಟುಂಬ ನಿಮಗೋಸ್ಕರ ಮಾತ್ರ ನೀವು ಕೆಲಸ ಮಾಡ್ತಾ ಇದ್ದೀರಾ? ಅದು ಏನೋ ಬಿಸ್ನೆಸ್ ಮಾಡ್ತಾ ಇದ್ದೀರಿ, ನಿಮಗೋಸ್ಕರ ಮತ್ತು ಲೋಕದ ಭೋಗಗಳನ್ನು ಅನುಭವಿಸ್ತಗೋಸ್ಕರ ಮಾಡ್ತಾ ಇದ್ದೀರಾ? ಅಥವಾ ದೇವರ ರಾಜ್ಯದ ವಿಸ್ತರಣೆಗೋಸ್ಕರ ಮಾಡ್ತಾ ಇದ್ದೀರಾ? ಪ್ರಿಯರೇ, ನಮಗೆ ಸಂತೋಷ ಸಮಾಧಾನ ಸಿಗುವಂಥದ್ದು only when we walk in love. ಬೇರೆ ಯಾವ ಲೌಕಿಕ ಸಂಗತಿಗಳಲ್ಲಿ ಸಮಯ ಕಳೆದ್ದರಿಂದ ನಮಗೆ ಸಂತೋಷ ಇರುವುದಿಲ್ಲ. ನಿಜವಾದ ಸಂತೋಷ ಇರುವಂಥದ್ದು ನಾವು ಯಾವಾಗ ಕ್ರಿಸ್ತನಿಗೋಸ್ಕರ ಉರಿತೇವೆ.
Praise God. The Bible ಹೇಳ್ತದೆ, ಅಧರ್ಮವು ಹೆಚ್ಚಾಗಿರುವುದರಿಂದ ಅನೇಕರ ಪ್ರೀತಿಯು ತಣ್ಣಗಾಗುವುದು. ಪ್ರೇರೆ, ಅಧರ್ಮದ ಮೇಲೆ ನಮಗೆ ಅಥಾರಿಟಿ ಕೊಡಲ್ಪಟ್ಟಿದೆ. ಅಧರ್ಮದ ಮೇಲೆ ನಾವು ದೊರೆತನ ಮಾಡುವವರಾಗಿದ್ದೇವೆ. ಅಧರ್ಮವು ನಮ್ಮನ್ನು ಆಳಲು ಆಗುವುದಿಲ್ಲ. ನಾವು ಕ್ರಿಸ್ತನಲ್ಲಿ ಒಂದು ಆತ್ಮವಾಗಿದ್ದೇವೆ. ಕರ್ತನ ಸಂಸರ್ಗದಲ್ಲಿ ನಾವು ಒಂದು ಆತ್ಮವಾಗಿದ್ದೇವೆ. We are going to burn and shine for the glory of God. ದೇವರ ಮಹಿಮೆಗೋಸ್ಕರ ನಾವು ಉರಿಯುವರಾಗಿದ್ದೇವೆ. ನಾನು ನಿಮ್ಗೆ ಎನ್ಕರೇಜ್ ಮಾಡ್ತೇನೆ, ಕರ್ತನ ಪ್ರೀತಿಯ ನಿಮಿತ್ತವಾಗಿ ನೀವು ಉರಿಯಿರಿ, ಪ್ರಜ್ವಲಿಸಿರಿ. ಯಾಕಂದರೆ ಕ್ರಿಸ್ತನ ಬರೋಣ ಬಹಳ ಹತ್ತಿರವಾಗಿದೆ. ಪ್ರೇರೆ, ಉರಿಯುವಂಥ ಸ್ಟೋವಿನ ಮೇಲೆ, ಉರಿಯುವಂಥ ಮಡಕೆಯ ಮೇಲೆ ನೊಣಗಳು ಬಂದು ಕೂತ್ಕೊಳ್ಳುವುದಿಲ್ಲ. ಒಂದು ವೇಳೆ ನಿನ್ನ ತಲೆಯಲ್ಲಿ ಕೆಟ್ಟ ಆಲೋಚನೆ ಬರ್ತಾ ಇದೆ, ಕೆಟ್ಟ ಸಂಗತಿಗಳು ನಿನ್ನ ಆಕ್ರಮಣ ಮಾಡ್ತಾ ಇದೆ, that means ನೀನು ಆತ್ಮದಲ್ಲಿ ಕೋಲ್ಡ್ ಆಗಿದ್ದಿ, ಆತ್ಮದಲ್ಲಿ ಉರಿಯುವಂಥದ್ದು ಸ್ಟಾಪ್ ಆಗಿದೆ. ನೀವು ಆತ್ಮಿಕ ಮನುಷ್ಯನನ್ನು ಮೇಂಟೈನ್ ಮಾಡಿದರೆ ಉಳಿದೆಲ್ಲ ಸಂಗತಿಗಳು ನಿಮಗೆ ಸೆಟಲ್ ಆಗ್ತದೆ. ಒಂದು ಮರದ ಒಂದು ಗಿಡವನ್ನು ನೆಡ್ತೀರಿ, ಗಿಡವನ್ನು ನೆಟ್ಟಾಗ ಅದಕ್ಕೆ ಗೊಬ್ಬರ ಹಾಕ್ತೀರಿ, ನೀರು ಹಾಕ್ತೀರಿ, ಅದು ಬೆಳೀತದೆ, ಫ್ರೂಟ್ ಕೊಡ್ತದೆ. ಫ್ರೂಟ್ ಕೊಡುವಾಗ ಆ ಬುಡವನ್ನು ಟೇಕ್ ಕೇರ್ ಮಾಡೋದನ್ನು ನಿಲ್ಲಿಸಬೇಡ್ರಿ. ಬುಡವನ್ನು ಟೇಕ್ ಕೇರ್ ಮಾಡೋದು, ಬುಡವನ್ನು ನೋಡುವಂಥದ್ದು, ಹುಳ ಬರದ ಹಾಗೆ, ನೀರು ಕಮ್ಮಿ ಆಗದ ಹಾಗೆ, ಗೊಬ್ಬರ ಕಮ್ಮಿ ಆಗದ ಹಾಗೆ, ನೀವು ಅದನ್ನು ಯಾವುದೇ ಬಂದು ಆಕ್ರಮಣ ಮಾಡದ ಹಾಗೆ, ಯಾರು ಕತ್ತಿ ಹಾಕದ ಹಾಗೆ ಆ ಗಿಡವನ್ನು ನೀವು ಪ್ರೊಟೆಕ್ಟ್ ಮಾಡೋದಾದರೆ ಅದು ಕಂಟಿನ್ಯೂ ಆಗಿ ಫ್ರೂಟ್ ಕೊಡ್ತದೆ, ನಿರಂತರವಾಗಿ ಅದು ಫಲ ಕೊಡ್ತದೆ. ಇವತ್ತು ಅನೇಕರ ಜೀವಿತ ಏನಾಗಿದೆ ಅಂತ ಹೇಳಿದ್ರೆ, ಪ್ರಾರಂಭದಲ್ಲಿ ಅವರು ಉರಿತಾರೆ, ಪ್ರಾರಂಭದಲ್ಲಿ ನೀರು ಹಾಕ್ತಾರೆ ಆ ಮರಕ್ಕೆ, ಗಿಡಕ್ಕೆ, ಫಲ ಕೊಡುವಾಗ ನೆಗ್ಲೆಕ್ಟ್ ಮಾಡಿಬಿಡುತ್ತಾರೆ, ರೈಟ್? ಮತ್ತು ಜಾಸ್ತಿ ದಿನ ಅದು ಫ್ರೂಟ್ ಕೊಡುವುದಿಲ್ಲ, ಆ ಮರಕ್ಕೆ ಫ್ಯೂಚರ್ ಇಲ್ಲ. ಒಬ್ಬ ಒಳ್ಳೆಯ ರೈತ ಫಲದ ಬಗ್ಗೆ ಆಲೋಚನೆ ಮಾಡುವುದಿಲ್ಲ, ಬುಡದ ಬಗ್ಗೆ ಆಲೋಚನೆ ಮಾಡ್ತಾನೆ. ಫಲ ತನ್ನಷ್ಟಕ್ಕೆ ಬರುತ್ತದೆ. ಮೊದಲು ದೇವರ ರಾಜ್ಯಕ್ಕಾಗಿಯೂ ನೀತಿಗಾಗಿಯೂ ತವಕ ಪಡ್ರಿ, ಇದರ ನಂತರ ಎಲ್ಲವೂ ನಿಮಗೆ ಸಿಗಲ್ಪಡುವುದು. ಸ್ಪಿರಿಚುವಲ್ ನೀವು ಫಂಕ್ಷನ್ ಆಗಿರಿ, ನ್ಯಾಚುರಲ್ ವರ್ಲ್ಡ್ ನಿಮಗೆ ಫಾಲೋ ಮಾಡುತ್ತದೆ. We are not following naturally, we are following spiritually. ಪ್ರೇಯರ್ಲಿಂದ ನೀವು ವೀಕ್ಷಿಸ್ತಾ ಇದ್ದೀರಿ. ನಾನು ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ. ನೀವು ಯೇಸು ನಿಮ್ಮ ರಕ್ಷಕನು ಒಡೆಯನೆಂದು ಅಂಗೀಕಾರ ಮಾಡದಿದ್ದರೆ, this the right time, call Jesus in your heart. ನೀವು ನಿತ್ಯ ಜೀವನ ಹೊಂದುತ್ತೀರಿ. ನಿಮ್ಮ ಹೃದಯದಲ್ಲಿ ಆತನು ಕರೆಯಿರಿ. ಒಂದು ದಿನ ಏನಾಗ್ತದೆ ಗೊತ್ತಿಲ್ಲ, ನಾಳೆ ಅಂತ ತೀರ್ಮಾನ ಮಾಡಿಬಿಡಿ, ಇವತ್ತು ತೀರ್ಮಾನ ಮಾಡಿರಿ. ನಾನು ನಿಮಗೋಸ್ಕರ ಪ್ರಾರ್ಥನೆಯಲ್ಲಿ ಲೀಡ್ ಮಾಡ್ತೇನೆ. ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ಸರ್ವಶಕ್ತನಾದ ತಂದೆ, ನೀನು ನಮ್ಮನ್ನು ಪ್ರೀತಿ ಮಾಡಿ ನಿನ್ನ ಒಬ್ಬನೇ ಮಗನಾದ ಯೇಸುವನ್ನು ನಮಗೋಸ್ಕರ ಕಳುಹಿಸ್ತಿ. ಆತ ನಮಗೋಸ್ಕರ ಕ್ರೂಜೆಯಲ್ಲಿ ಸತ್ತು ರಕ್ತವನ್ನು ಸುರಿಸಿ ಹೂಣಲ್ಪಟ್ಟು ಮೂರನೇ ದಿನ ಸತ್ತವರ ಒಳಗಿಂದ ಎದ್ದು ಬಂದನೆಂದು ನಾನು ನನ್ನ ಹೃದಯದಲ್ಲಿ ನಂಬುತ್ತೇನೆ ಮತ್ತು ಬಾಯಿಂದ ನಾನು ಅರಿಕೆ ಮಾಡುತ್ತೇನೆ, ಯೇಸುವೇ ನನ್ನ ಕರ್ತನೆಂದು. ನೀನು ವಾಗ್ದಾನ ಮಾಡಿದ ಪವಿತ್ರಾತ್ಮ ವರವನ್ನು ನಂಬಿಕೆಯ ಮೂಲಕ ನಾನು ಹೊಂದುತ್ತೇನೆ. I thank you, Lord, anointing and grace and favour of God in Jesus' name.
Amen, amen, amen. Okay, ಯಾರು ನೀವು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದೀರಿ, ನಿಮಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇನೆ. Blessed happy birthday and blessed happy wedding anniversary. ತಂದೆ, ಯಾರು ಇವತ್ತು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದರು, ಇವರಿಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇನೆ. ಇವರು ಫ್ರೂಟ್ಫುಲ್ ಆಗಲಿ, ಬ್ಲೆಸ್ ಆಗಲಿ, ಕೆಡುಕನ ಎಲ್ಲ ಕೈಗಳಿಂದ ಇವರನ್ನು ತಪ್ಪಿಸಿ ಕಾಪಾಡು. ತಂದೆ, ನಾನು ಪ್ರಾರ್ಥಿಸ್ತೇನೆ, ನಿನ್ನ ಕೃಪೆ ಇವರಲ್ಲಿ ಹೆಚ್ಚಾಗಲಿ, ಇವರ ಪ್ರಾಂತಗಳು ವಿಸ್ತರಿಸಲ್ಪಡಲಿ, ಇವರ ಹೆಜ್ಜೆಗಳು ನಿನ್ನಿಂದ ನೇಮಿಸಲ್ಪಡಲಿ, ಯೇಸು ನಾಮದಲ್ಲಿ ತಂದೆ, ಆಮೆನ್. ಓಕೆ, ಜಯದ ವಾಕ್ಯ ಈ ಕಾರ್ಯಕ್ರಮವನ್ನು ಪ್ರತಿದಿನ ಬೆಳಿಗ್ಗೆ ಬಿಗ್ ಜೆ ಟಿವಿಯಲ್ಲಿ 7 ಗಂಟೆಯಿಂದ 7:30ಕ್ಕೆ ನೀವು ವೀಕ್ಷಿಸಿರಿ. 7:30ರಿಂದ 8 ಗಂಟೆ ಇದೇ ಕಾರ್ಯಕ್ರಮವನ್ನು ರಿಪೀಟ್ ಆಗಿ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ನೀವು ವೀಕ್ಷಿಸ್ಬೋದು. ಇತರಿಗೆ ನೀವು ಶೇರ್ ಮಾಡಿರಿ. Word of Victory Church Udupi ನಮ್ಮ ಯೂಟ್ಯೂಬ್ ಇದೆ, ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ನೆಕ್ಸ್ಟ್ ನಾವು ಲೈವ್ ಬರುವಾಗ ನಿಮಗೆ ನೋಟಿಫಿಕೇಷನ್ ಬರ್ತದೆ. ಅದೇ ರೀತಿ ಸಂಜೆ ಲೈವ್ ಆಗಿ ನಾನು ಮಾತಾಡ್ತಿದ್ದೇನೆ 7:15ರಿಂದ 8 ಗಂಟೆ ಫೇಸ್ಬುಕ್ ಮತ್ತು ಯೂಟ್ಯೂಬಲ್ಲಿ. ಬನ್ನಿ, ಜಾಯ್ನ್ ಆಗಿ, ಇತರಿಗೆ ಶೇರ್ ಮಾಡಿ. ಓಕೆ, you bless. Continue ಆಗಿ ಜಯದ ವಾಕ್ಯ ಈ ಕಾರ್ಯಕ್ರಮವನ್ನು ಬಿಗ್ ಜೆ ಟಿವಿ ಮತ್ತು ವರ್ಡ್ ಆಫ್ ವಿಕ್ಟ್ರಿ ನಮ್ಮ ಚಾನಲ್ ವೀಕ್ಷಿಸಿರಿ. You bless. Jesus loves you, will love you. Bye.